ಹಲೋ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ನೋಡ್ರಿ ಹೊರಗ ಹೊಂಟಿವ್ ಗುಡಿಗೆ ಅದು ಬರ್ರಿ ಹೋಗುನ್ರಿ ನಾವ್ ಅಂಕಲ್ ಆಂಟಿ ಬಂದಾರ ನೋಡ್ರಿ ಇಲ್ಲಿ ಇವರ ಆಂಟಿ ಇಲ್ಲಿ ನೋಡ್ರಿ ಇಲ್ಲಿ ಅಲ್ಲಿಂದ ದೂರಿಂದ ಕೈ ಮಾಡಿ ಇಲ್ಲಿ ನೋಡ್ರಿ ಎಲ್ಲಾ ಗಾಡಿದ್ ರೆಡಿ ಮಾಡಕೋತ ರೀ ನಾನು ಬ್ಲಾಗ್ ನಾನು ಬ್ಲಾಗ್ನಾಗ ನೋಡ್ರಿ

ಬಂದ್ ನೋಡ್ರಿ ಈಗ ನಾಷ್ಟ ಏನ್ ಮದ್ ತೋರಿಸ್ ನೋಡ್ರಿ ಇದೆಲ್ಲ ತಂದಾರ ನೋಡ್ರಿ ಗೈಸ್ ಇಡ್ಲಿ ವಡಾ ಇಡ್ಲಿ ವಡಾ ಇನ್ನ ನಮ್ಮ ಪಪ್ಪಾ ಅಂದ ಇಡ್ಲಿ ಒಡ ಮೈ ಫೇವ್ರೇಟ್ ಪೂರಿ पुरी बनली नोडरी इरेला बळतार इरेला बॅटिंग चालू मॉडरी माझा आहे इडली डोसा अरे पण इडली गाइस पुरी बनते नोडरी अगडले आंटी अजी इडली नोडरी हे बघा कांगले चांगले राउंड पुरी हेत हे बघा फेवरेट पुरी भाजी भोरी भाजी shout to taurus what is the reaction hey, of Where the neon glows, every block tells a tale the whole city knows. Rhythms in the shadows where the cold wind blows. Life's a gamble on these streets, anything goes. that echoes through the alleys at night. Soulful samples lift the darkness to light. Deep kicks, pounds like a heartbeat fight. These gritty vibes keep my story in sight. the struggle and climb the clock keeps spinning but i'm owning my time words like puzzle pieces fitting tight in the rhyme snares punch louder than the city's own shine boom that echoes through the alleys at night sovel samples lift the darkness to light deep kicks pounds like a heartbeat to <laughs> ಹಾ ಹಲೋ ನಾ ಇವತ್ತು ಕಿದ್ರಾಪುರ್ ಗ್ರಾಮದ ಕೋಪೇಶ್ವರ್ ಮಂದಿರ್ ಬಂದಿದ್ದೀವಿ ಸೊ ಇಲ್ಲಿ ನೋಡಿದ್ರೆ ಟೆಂಪಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಬಟ್ ಮೂರ್ತಿ ತುಂಬ ಹಳಬ್ರು ಎಲ್ಲ ಹಾ ಮಾಡಿದ್ದಾರೆ ಇದರ ಡಿಸೈನೇ ಬೇರೆ ಆಗ್ತಿತ್ತು ಬಟ್ ಮಂದಿರ ಬಂದು ಒಂದ್ಸರಿ ವಿಸಿಟ್ ಮಾಡಿರಿ ತುಂಬ ಚೆನ್ನಾಗಿ ಐತಿ ಈ ಕೋಪೇಶ್ವರ ಮಂದಿರ ಒಳಗಡೆ ಇಷ್ಟು ತಂಪೈತಿ ಒಳ್ಳೆ ಡಿಸೈನ್ ಮಾಡಿದ್ದಾರೆ ಹಳಬ್ರು ಪೂರ ರಾಜರ ಟೈಮ್ನಲ್ಲಿ ಇದ್ರೆ ಅದಕ್ಕೆ ಇದನ್ನ ಬಂದು ನೋಡ್ರಿ ಒಂದ್ಸರಿ कड़ बनने वाला ಇವತ್ತು ತಂಗೆ ಒಂದು ದಿನ ಟ್ರಿಪ್ ತೆಗೆದಿದ್ವಿ ಇವತ್ತು ಕೋಪೇಶ್ವರ ಮಂದಿರು ಕಿದ್ರಾಪುರ ಇದು ಕರ್ನಾಟಕ ಮಹಾರಾಷ್ಟ್ರ ದೊಡ್ಡ ಬರುತ್ತೆ ಸುಮಾರು ಹದಿನಾಲ್ಕು ವರ್ಷ ಹಿಂದ್ಗಡೆ ಇರುವಂಥದ್ದು ಒಂದು ಪುರಾತನ ದೇವಸ್ಥಾನ ಸೊ ಮಂದಿರ ಎಷ್ಟು ಕೋಪೇಶ್ವರ ದೇ ಕೋಪೇಶ್ವರ ಅಂತ ಇದೆ ನಮ್ದು ಧನ್ವಾಡದಿಂದ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ ನೀವು ತಿಕೊಂಡಿಟ್ಟು ಎಕ್ಸಾಮ್ ಎಕ್ಸಾಮ ಧಾನವಾಡ ಧಾನವಾಡದಿಂದ ಕಿದ್ರಾಪುರ್ ಕಿದ್ರಾಪುರದಾಗ ಇದು ಒಂದು ಟೂರಿಸ್ಟ್ ಪ್ಲೇಸ್ ಐತಿ ಬಂದ್ ಎಲ್ಲರೂ ಒಂದ್ಸಲ ವಿಸಿಟ್ ಮಾಡ್ತೀವಿ ಯು गाइस इधर इतना ड्रिंक कितना पूरा टेंपला इस टाइम इतना ड्रिंक थैंक्स फॉर वाचिंग बाय